ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸ್ಯಾಟರ್ಡೆ ಮಾರ್ನಿಂಗ್ ವ್ಲಾಗು. ಹಾಗೆ ನನ್ನ ಮಗ ನಮ್ಮ ಕುಶಿಲ್ದು ಆ್ಯಡ್ಸ್ ಶೂಟ್ ಇತ್ತು. ಸೊ ಹಾಗಾಗಿ ಆ್ಯಡ್ ಶೂಟ್ಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅವರು ಬೆಳಗ್ಗೆ 10 ಗಂಟೆಯಿಂದ 6 ಗಂಟೆವರೆಗೆ ಅಂತಂದು. ಹಾಗೆ ನಮ್ಮ ಕುಶಿಲ್ದು ಪಾಸ್ಪೋರ್ಟ್ ಸೈಜು ಫೋಟೋ ಕೂಡ ಬೇಕಿತ್ತು ಅಂತಂದು ಹೇಳಿದರು. ಹಾಗಾಗಿ ಸೊ ಒಂದು ಫೋಟೋ ಕೂಡ ತೆಗೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಯಾವುದೋ ಇದುವರೆಗೂ ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವುದೂ ತೆಗ್ಸಿರಲಿಲ್ಲ. ಹಾಗಾಗಿ ಒಂದಷ್ಟು ಫೋಟೋ ತೆಗೆಸ್ಕೊಳ್ಳೋಣ, ಹಾಗೆ ಸ್ಕೂಲ್ಗೂ ಕೂಡ ಬೇಕಾಗುತ್ತೆ ಅಂತಂದು. ಸೊ ಇದು ಏನು ಆ್ಯಡ್ ಶೂಟು ಏನು ಅಂತಂದರೆ, ಸೊ ನಾನು ಹಾಗೆ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದ್ದೆ. ಸೊ ಅವರು ಇವನ್ನ ಫೋಟೋ ನೋಡಿಬಿಟ್ಟು ಸೊ ಕರ್ಕೊಂಬನ್ನಿ ಅಂತಂದು ಹೇಳಿದರು. ಹಾಗಾಗಿ ಸೊ ಒಂದೆರಡು ಫೋಟೋ ತೊಗೊಂಬನ್ನಿ ಹಾಗೆ ಪಾಸ್ಪೋರ್ಟ್ ಸೈಜ್ದು ಅಂತಂದು ಹೇಳಿದರು. ಹಾಗೆ ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ. ಬಂದಮೇಲೆ ಅಲ್ಲಿ ಫಾರ್ಮ್ ಎಲ್ಲ ಕೊಟ್ಟಿದ್ದರು ಫಿಲ್ ಮಾಡೋದಕ್ಕೆ. ನನ್ನ ಹಸ್ಬೆಂಡ್ ಫಾರ್ಮ್ ಫಿಲ್ ಮಾಡ್ತಾಯಿದ್ದಾರೆ. ಸೊ ಇದೇನಂತಂದರೆ ಆಡಿಷನ್ ಇರುತ್ತೆ. ಅಂದರೆ ಮಗುಗೆ ಒಂದಷ್ಟು ಪ್ರಾಡಕ್ಟ್ಸ್ನ ಕೊಡ್ತಾರೆ, ಕೊಟ್ಬಿಟ್ಟು ಅದರದ್ದು ಆ್ಯಡ್ ಶೂಟ್ ಮಾಡ್ತಾರೆ. ಸೊ ಮಗು ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನೋಡಿಬಿಟ್ಟು ಅವ್ರು ಮಕ್ಳುಗಳನ್ನ ಆ್ಯಡ್ಸ್ಗೆ ಸೆಲೆಕ್ಟ್ ಮಾಡ್ತಾರೆ. ಸೊ ಅದನ್ನು ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಹಾಗೆ ನಮ್ಮ ಪ್ರಕೃತಿಗೂ ಕೂಡ ತುಂಬ ವರ್ಷಗಳ ಹಿಂದೆಯೇ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿದ್ದೆ. ಸೊ ನಾವು ಮತ್ತೆ ಹೋಗೋದಕ್ಕಾಗಲಿಲ್ಲ. ಸೊ ಮತ್ತೆ ಇವಾಗ ಇವನಿಗೆ ಅಂತಂದು ಹೋಗಿದ್ದೀನಿ. ಅಲ್ಲೊಂದು ಪಾಪು ಬಂದಿತ್ತು, ಅದಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿತ್ತು ಫೋಟೋಶೂಟ್ ಮಾಡಿಸೋದಕ್ಕೆ. ನಾವು ಹೋಗಿಬಿಟ್ಟು ಫಾರ್ಮೆಲ್ಲ ಫಿಲ್ ಮಾಡಿ ಅದಾದಮೇಲೆ ನಮಗೆ ವೆಯ್ಟ್ ಮಾಡೋದಕ್ಕೆ ಹೇಳಿದರು. ಒಂದು ಪಾಪುದು ಆಲ್ರೆಡಿ ಫೋಟೋಶೂಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅದು 1 ಅವರ್ ಮೇಲಾಯಿತು. ಪಾಪು ತುಂಬಾ ಹಠ ಮಾಡ್ತಾಯಿತ್ತು, ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಹಾಗಾಗಿ 1.5 ಅವರ್ ಮೇಲಾಯಿತು. ಸೊ ಅದನ್ನ ಹೆಂಗೋ ಫೈನಲ್ಲಾಗಿ ಆ ಪಾಪುದೇನೋ ಫೋಟೋ ಎಲ್ಲ ತೆಗೆದ್ರು. ಅದಾದಮೇಲೆ ಇವನಿಗೆ ಕರೆದ್ರು. ಸೊ ಇವನು ಕೂಡ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೇನೋ ಅಂತ ಅಂದ್ಕೊಂಡೆ. ಸ್ವಲ್ಪ ಹಠ ಮಾಡ್ದ. ಹಾಗೆ ಫೇಸಿಗೆಲ್ಲ ಸ್ವಲ್ಪ ಟಚಪ್ ಎಲ್ಲ ಮಾಡ್ತಾಯಿದ್ರಲ್ಲ, ಸೊ ಸೈಲೆಂಟಾಗಿ ಮೇಕಪ್ ಎಲ್ಲ ಮಾಡಿಸ್ಕೊತಾ ಇದ್ದ. ಸೊ ಮೇಕಪ್ ಏನಿಲ್ಲ, just baby cream baby powder ಎಲ್ಲ ಅಷ್ಟೇ ಹಾಕಿ ಒಂದು ಸ್ವಲ್ಪ ಲಿಪ್ ಬಾಮ್ ಅಷ್ಟೇ ಹಾಕಿದ್ದಾರೆ ಅಷ್ಟೇ. ಚಿಕ್ಕ ಮಕ್ಕಳಿಗೆಲ್ಲ ಏನು ಬೇರೆ ಮೇಕಪ್ ಏನು ಮಾಡಲ್ಲ. ಸೊ ಅಲ್ಲಿಂದ ಬಂದಿದ್ನಲ್ವ, ಸೊ ಮನೆಯಿಂದ, ಸೊ ಹಾಗಾಗಿ ಸೊ ಮತ್ತೆ ಒಂದು ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡಿಬಿಟ್ಟು ನೀಟಾಗಿ ಕಾಣಲಿ ಅಂತಂದು ಎಲ್ಲ ಮತ್ತೆ ಟಚಪ್ ಎಲ್ಲ ಮಾಡ್ತಾಯಿದ್ದಾರೆ. ಅವನಿಗೆ ಬ್ರಷ್ ಎಲ್ಲ ಯೂಸ್ ಮಾಡೋದು ಹಾಗೆ ಲಿಪ್ ಬಾಮ್ ಎಲ್ಲ ಹಾಕ್ಕೊಳ್ಳೋದಂದರೆ ತುಂಬ ಇಷ್ಟ. ನಾನು ಮನೆಯಲ್ಲಿ ಏನೂ ಹಾಕಲ್ಲಲ್ಲ, ಸೊ ಇಲ್ಲೆಲ್ಲ ಹಾಕ್ತಾಯಿದ್ದಾರೆ. ಫುಲ್ ಸೈಲೆಂಟಾಗಿ ಅವ್ರು ಏನು ಹೇಳ್ತಾರೋ ಹಂಗೆ ಕೇಳಿಸ್ಕೊಂಡು ಅವ್ರು ಏನು ಮಾಡಿದ್ರು ಸುಮ್ಮನೆ ಕುತ್ಕೊಂಡಿದ್ದಾನೆ. ಮನೆಯಲ್ಲಾದರೆ ಫುಲ್ ಫೈಟ್ ಆಡ್ತಾಯಿದ್ದ, ಅದಚ್ಚು ಇದಚ್ಚು ಅಂತ. ಇವತ್ತಂತೂ ಫುಲ್ ಸೈಲೆಂಟಾಗಿದ್ದ ಅವ್ರು ರೆಡಿ ಮಾಡುವಾಗ. ಹಾಗೆ ಆ ಪಾಪು ಅಳ್ತಾ ಇತ್ತಲ್ವ, ಪಾಪುಗೆ ಐಸ್ ಕ್ರೀಮ್ ತಂದುಬಿಟ್ಟಿದ್ರು. ಇವನಿಗೂ ಸೇರಿಸಿ ಇವನಿಗೊಂದು ಐಸ್ ಕ್ರೀಮ್ ತಂದು ಕೊಟ್ಟರು. ಇವನು ಡ್ರೆಸ್ ಮೇಲೆಲ್ಲ ಚೆಲ್ಕೊಂಡು ಅಯ್ಯೋ ಎಲ್ಲ ರಂಪ ಮಾಡಿಕೊಂಡು ಐಸ್ ಕ್ರೀಮ್ ತಿಂದ. ಐಸ್ ಕ್ರೀಮ್ ತಿಂದು ಎಲ್ಲ ಸಮಾಧಾನ ಆಗಲಿ ಅಂತಂದು ಸುಮ್ಮನೆ ಆದ್ವಿ. ಡ್ರೆಸ್ಸೆಲ್ಲ ಮತ್ತೆ ಚೇಂಜ್ ಮಾಡಿದೆ, ಹೆಂಗೋ ಮತ್ತೆ ಎಕ್ಸ್ಟ್ರಾ ಶರ್ಟ್ ಇಟ್ಕೊಂಡು ಹೋಗಿದ್ದೆ. ಸೊ ಆ ಪಾಪುದು ಫೋಟೋಶೂಟ್ ಆಯಿತು. ಸೊ ಇವನಿಗೆ <laughs> ಫೋಟೋಶೂಟ್ ಮಾಡ್ತಾಯಿದ್ದಾರೆ. ಅದು ಬೋರ್ಡ್ ಕೊಟ್ಟ ತಕ್ಷಣವೇ ಬೇಡ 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 ಅಂತ ಹಠ ಸ್ಟಾರ್ಟ್ ಮಾಡಿಬಿಟ್ಟ.
ಐಸ್ ಕ್ರೀಮ್ ತಿನ್ನಬೇಕಾದ್ರೆ ಆರಾಮಾಗಿ ಮಮ್ಮಿ ಅಲ್ಲೋ ಕುತ್ಕೋಬೇಕಾ, ಮಮ್ಮಿ ಅಲ್ಲೋ ಕುತ್ಕೋಬೇಕಾ ಅಂತ ಕೇಳ್ತಾ ಇದ್ದ. ಫಸ್ಟ್ ತಿನ್ನಪ್ಪ, ತಿಂದಾದಮೇಲೆ ಹೋಗಲ್ಲಿ ಕುತ್ಕೋವಂತೆ ಅಂತಂದು ಹೇಳಿದೆ. ಅದಾದಮೇಲೆ ತಿಂದಾದಮೇಲೆ ನಾನು ಕುತ್ಕೊಳಲ್ಲ ಅಂತಂದು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಆ್ಯಕ್ಚುಲಿ ನಮ್ಮ ಪ್ರಕೃತಿನ ಕರ್ಕೊಂಬರ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ನೋಡೋಣ ಫಸ್ಟ್ ಇವನ್ನ ಕರ್ಕೊಂಬರೋಣ, ಇವನೇನಾದರೂ ಬೇಡ ಹಠ ಮಾಡ್ದ ಬೇಡ ಅಂತಂದೇನಾದರೂ ಅಂತಂದರೆ ಸೊ ಆಮೇಲೆ ನೋಡೋಣ ಅಂತಂದು ಹೇಳಿದ್ವಿ. ಸೊ ಅದು ಬೋರ್ಡ್ ಇಸ್ಕೊಳ್ಳೋಕ್ಕೆ ರೆಡಿ ಇಲ್ಲ ಇವನಂತೂ, ಅಷ್ಟು ಹಠ ಮಾಡ್ತಾಯಿದ್ದಾನೆ. ಅವನ ಹೆಸರು, ಏಜು ಎಲ್ಲ ಬರೆದು ಕೊಟ್ಟಿದ್ದಾರೆ ಅದರಲ್ಲಿ. ಹಾಗೆ ಪ್ರಾಡಕ್ಟ್ ಕೊಡ್ತಾಯಿದ್ದಾರೆ, ಹಿಡ್ಕೊ ಅಂತ ಅಂದರೆ ಒಂದು ಸ್ವಲ್ಪ ಹೊತ್ತು ಹಿಡ್ಕೊಂಡ, ಆಮೇಲೆ ಎತ್ತಿ ಎತ್ತಿ ಬಿಸಾಕ್ತಾ ಇದ್ದ. ಅವನಿಗೆ ಬಾಲ್ ತುಂಬ ಇಷ್ಟ ಆಗಿಬಿಟ್ಟಿತ್ತು. ಆ ಬಾಲು ಯಾರಾದರೂ ಮಕ್ಕಳು ಎತ್ಕೊಂಡೋಗ್ಬಿಡ್ತಾರೆ ಅಂತಂದು ನೋಡ್ತಾನೆ ಇರಲಿಲ್ಲ. ಹಾಗೆ ಅಲ್ಲಿ ಎದುರಿಗೆ ತುಂಬ ಜನ ಮಕ್ಕಳು ಕೂಡ ಓಡಾಡ್ತಾ ಇದ್ದರು. ಸೊ ಅವರು ನೋಡಿಬಿಟ್ಟು ಇವನು ಬಾಲ್ ಯಾರಾದರೂ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಅದ್ರ ಕಡೆಯೇ ಗಮನ ಕೊಡ್ತಾ ಇದ್ದ. ಚಿಕ್ಕ ಮಕ್ಕಳನ್ನ ಫೋಟೋಶೂಟ್ ಮಾಡಿಸ್ಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ನಮ್ಮ ಪ್ರಕೃತಿನೂ ಕೂಡ ತುಂಬ ಚಿಕ್ಕವಳಿದ್ದಾಗ ಹಿಂಗೆ ಹಠ ಮಾಡ್ತಾಯಿದ್ಲು. ಬಟ್ ಇವಾಗ ಹೇಳಿದ ಮಾತೆಲ್ಲ ಕೇಳ್ತಾಳೆ. ಅವರಂತೂ ಸಾಕಾಗೋಗ್ಬಿಟ್ರು. ಆ ಫೋಟೋಗ್ರಾಫರು ಫೋಟೋ ತೆಗೆದು ತೆಗೆದು ಅಂದ್ರೂ ಕೂಡ ಏನೇನೋ ಮಾಡಿ ಅವನು ಎಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ತೆಗೆದ್ರು. ಬಟ್ ಅವನಿಗೇನು ಬಾಲಲ್ಲಿ ಆಟ ಆಡಬೇಕಷ್ಟೇ. ಆ ಪ್ರಾಡಕ್ಟ್ ಇಟ್ಕೊಂಡು ಕುತ್ಕೊ ಅಂದರೆ ಇಟ್ಕೊಂಡು ಕುತ್ಕೊತಾನೆ ಇಲ್ಲ, ಆಟ ಆಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ. ಅಲ್ಲೆಲ್ಲ ಮಕ್ಕಳು ಅವ್ನ ಬಾಲೇ ನೋಡ್ತಾ ಇದ್ದಾರೆ. ಸೊ ಚಿಕ್ಕ ಮಕ್ಕಳಲ್ವ, ಸೊ ಬಾಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಹಿಂಗೆ ಮಾಡಿ ಏನೇನೋ ಚಾಕ್ಲೇಟು ಕೊಟ್ಟರು, ಅದು ಕೊಟ್ಟರು, ಇದು ಕೊಟ್ಟರು, ಎಲ್ಲ ಆಯಿತು. ಅಂದ್ರೂ ತುಂಬ ಹಠ ಮಾಡ್ತಾಯಿದ್ದ ಬಾಲೇ ಬೇಕು ಅಂತ. ಹಾಗೆ ಅಲ್ಲಿರೋ ಪ್ರಾಪರ್ಟೀಸ್ ಅದು ಇದು ಎಲ್ಲ ಕೊಟ್ಟರು ಅಂದ್ರೂ ಕೂಡ ಸಮಾಧಾನ ಆಗಲಿಲ್ಲ. ಎಲ್ಲ ಹಿಡ್ಕೊಂಡ್ರು ಪೌಡರ್ ಡಬ್ಬ ಮಾತ್ರ ಹಿಡ್ಕೊಳ್ಳೋಕೆ ರೆಡಿ ಇಲ್ಲ ಅವನು, ಅಷ್ಟು ಹಠ ಮಾಡ್ತಾಯಿದ್ದ. ಅವರೆಲ್ಲರೂ ಬಂದುಬಿಟ್ಟು ಕುತ್ಕೊಂಡು ಹೇಳ್ತಾಯಿದ್ರು, ನೋಡು ಇಲ್ಲಿ ನೋಡು ಅಂತಂದು. ಏನಂದರೂ ಕೇಳ್ತಾ ಇಲ್ಲ ಮಾತು. ಈ ಥರನೇ ಮಾಡ್ತಾಯಿದ್ದ. ಒಂದು ಸ್ವಲ್ಪ ಹೊತ್ತು ಹಿಡ್ಕೊತಿದ್ದ, ಅವ್ರ ಪಪ್ಪ ಕೈಯಲ್ಲಿ ಕೊಡ್ತಾಯಿದ್ದ, ನಂಗೆ ಬೇಡ ಅಂತಂದು. ಬಟ್ ಆ ಬ್ಯಾಕ್ಗ್ರೌಂಡಲ್ಲಿ ಕುತ್ಕೋಬೇಕು ಅವನು. ಆ ಬ್ಯಾಕ್ಗ್ರೌಂಡಲ್ಲಿ ಕುತ್ಕೊಂಡ್ರೆ ಫೋಟೋ ಚೆನ್ನಾಗಿ ಬರುತ್ತೆ. ಸೊ ವೈಟ್ ಬ್ಯಾಕ್ಗ್ರೌಂಡ್ ಅಲ್ವಾ, ಅದು ಬಿಟ್ಟು ಈಗ ಪಕ್ಕಕ್ಕೆ ಬ್ಲ್ಯಾಕ್ ಕಲರ್ ಇತ್ತಲ್ವ, ಸೊ ಬ್ಲ್ಯಾಕ್ ಕಲರ್ ಹೋಗ್ಬಿಡ್ತಿದ್ದ. ಅವರು ಇಲ್ಲೇ ಕುತ್ಕೋ ಅಪ್ಪಿ ಅಂತಂದು ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ. ಫೋಟೋ ಸ್ಟುಡಿಯೋದಲ್ಲಾದ್ರೂ ಅಷ್ಟೇ ಆಗಲಿ, ಫೋಟೋ ತೆಗ್ಸೋದಕ್ಕೆ ಅಂತ ಹೋಗಿದ್ವಲ್ಲ ಅಲ್ಲಿ, ಸೊ ಅಲ್ಲೂ ಕೂಡ ನಿಂತ್ಕೊತಾನೆ ಇರಲಿಲ್ಲ. ಫೋಟೋಗ್ರಾಫರ್ ಏನೇನೋ ಮಾಡಿಬಿಟ್ಟು ಒಂದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದ್ರು. ಸರಿ ಅಂತಂದು ನೋಡೋಣ, ಇವನು ಅಲ್ಲೇ ಹಠ ಮಾಡ್ದ, ಇಲ್ಲಿ ಇನ್ನೇನು ತೆಗೆಸ್ಕೊತಾನೆ, ಇಲ್ಲೆಲ್ಲ ಜಾಸ್ತಿ ಲೈಟ್ಸ್ ಎಲ್ಲ ಇರುತ್ತೆ, ಜನ ಜಾಸ್ತಿ ಇರ್ತಾರೆ ಅಂತಂದು ಅಂದೆ. ಇಲ್ಲ ತೆಗೆಸ್ಕೊತಾನೆ ಇವನು ಅಂತ ನಮ್ಮ ಮನೆಯವರು ಹೇಳಿ ಕರ್ಕೊಂಬಂದರು. ನಾನು ನಮ್ಮ ಪ್ರಕೃತಿ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ನೋಡಿ ಬಾಟಲೆಲ್ಲ ಕಾಲಲ್ಲೆಲ್ಲ ಒದೀತಿದ್ದಾನೆ. ಸೊ ಎಲ್ಲರೂ ಬಂದು ಕೈಯಲ್ಲಿ ಚಾಕ್ಲೇಟು ಅದು ಇದು ಹಿಡ್ಕೊಂಡೆಲ್ಲ ಹೇಳಿದ್ರು ಕೂಡ ಒಂದು ಸ್ವಲ್ಪ ಹೊತ್ತು ಚಾಕ್ಲೇಟ್ ತೊಗೊಂಡ, ಪೌಡರ್ ಹಾಕಿ ತೋರಿಸಿದ್ರು ನೋಡಿ, ಈ ಥರ ಪೌಡರ್ ಹಾಕು ಅಂತಂದೆಲ್ಲ ಹೇಳಿದ್ರು. ಸ್ವಲ್ಪ ಹೊತ್ತು ಮಾಡ್ದ, ಕೆಲವೊಂದು ಟೈಮು ಹಠ ಮಾಡ್ತಾಯಿದ್ದ. ಸೊ ಕೆಲವೊಂದು ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು ಅಂತಂದು ಸಾಕು ಆಯಿತು ಬಿಡಿ ಸಾಕು ಅಂತಂದು ಹೇಳಿದ್ರು. ಬಟ್ ಬೇಗನೆ ಮುಗೀತು, ಒಂದು ಹಾಫ್ ಆನ್ ಅವರಲ್ಲಿ ಮುಗಿಸ್ಬಿಟ್ರು ಫೋಟೋಶೂಟೆಲ್ಲ.
ಹಾಗೆ ಫೋಟೋಶೂಟೆಲ್ಲ ಆದಮೇಲೆ ಸೊ ನೆಕ್ಸ್ಟ್ ಏನು ಮಾಡಬೇಕು ಏನು ಅಂತಂದು ಹೇಳ್ತಾರೆ. ಸೊ ಹಾಗಾಗಿ ವೇಟ್ ಮಾಡ್ತಾಯಿದ್ವಿ. ಸೊ ಅವರು ಬಂದು ಮಾತಾಡಿದ್ರು ನಮ್ಮ ಜೊತೆಗೆ. ಸೊ ಒಂದು 10 ನಿಮಿಷ ಮೀಟಿಂಗ್ ಇತ್ತು. ಅದಾದಮೇಲೆ ಒಂದು ಪೋರ್ಟ್ಫೋಲಿಯೋ ಎಲ್ಲ ಮಾಡಿಸಿ ಅಂತಂದು ಹೇಳಿದ್ರು. ಸೊ ಅವ್ರ ಹತ್ರನೇ ಪೋರ್ಟ್ಫೋಲಿಯೋ ಮಾಡಿಸ್ಬೇಕು ಅಂತ ಹೇಳಿದ್ರು. ಸರಿ ಅಂತಂದು ಹೇಳಿದೆ. ಹಾಗೆ ನನ್ನ ಮಗಳ ಫೋಟೋ ಕೂಡ ನಾನು ಮುಂಚೆ ಕಳಿಸಿದ್ದೆ, ನಿಮ್ಮ ಮಗಳನ್ನೂ ಕೂಡ ಕರ್ಕೊಂಡು ಬನ್ನಿ ಅಮೆಝಾನಲ್ಲೆಲ್ಲ ನೋಡೋಣ ಅಂತಂದು ಹೇಳಿದ್ರು. ಸರಿ ಆಯಿತು ಅಂತಂದು ನಾನು ಹೇಳಿದೆ. ಬಟ್ ಇನ್ನೂ ಪೋರ್ಟ್ಫೋಲಿಯೋ ಎಲ್ಲ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿಲ್ಲ ಇವಂದು, ಯಾಕಂದರೆ ಸ್ವಲ್ಪ ಇವನು ಹಠ ಇದ್ದಾನೆ. ಸೊ ಬಟ್ ಫೇಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ, ಒಂದು ಕ್ಯಾಮ್ರಾ ಫೇಸ್ ತುಂಬ ಚೆನ್ನಾಗಿದೆ, ನಾವು ತೊಗೊತೀವಿ ಅಂತ ಹೇಳಿದ್ದಾರೆ. ಸೊ ಪೋರ್ಟ್ಫೋಲಿಯೋ ಮಾಡಿಸ್ಬೇಕು, ಹಂಗೆ ಇವಂದಾದರೂ ಮಾಡಿಸ್ಬೇಕು, ಇಲ್ಲ ಪ್ರಕೃತಿದಾದರೂ ಮಾಡಿಸ್ಬೇಕು. ಸೊ ಇಬ್ಬರದ್ದು ಮಾಡಿಸ್ಬೇಕು ಅಂದರೆ ಸ್ವಲ್ಪ ಕಾಸ್ಟು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೋಡೋಣ, ಯಾರದಾದರೂ ಒಬ್ರದ್ದು ಮಾಡಿಸೋಣ, ನೆಕ್ಸ್ಟ್ ಟೈಮ್ ಹೋದರೆ ಪ್ರಕೃತಿನೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇಬ್ಬರನ್ನೂ ಕರ್ಕೊಂಡು ಬರಬೇಕಿತ್ತು, ಅವಳನ್ನೂ ಕರ್ಕೊಂಬರ್ಬೇಕಿತ್ತು, ಒಟ್ಟಿಗೆ ಆಗಿಬಿಡೋದು ಅಂತಂದು ಹೇಳ್ತಾಯಿದ್ರು. ಸರಿ, ನಾವು ಫಸ್ಟ್ ಇವನ್ನ ನೋಡೋಣ ಅಂತ ಕರ್ಕೊಂಬಂದ್ವಿ, ನೆಕ್ಸ್ಟ್ ನೋಡ್ತೀವಿ ಅಂತಂದು ಹೇಳಿಬಿಟ್ಟು ಸರಿ ಅಂತ ಬಂದಿದ್ದೀವಿ. ಸೊ ನೆಕ್ಸ್ಟ್ ಪೋರ್ಟ್ಫೋಲಿಯೋ ಮಾಡಿಸಿದ್ರೆ ಸೊ ನೆಕ್ಸ್ಟ್ ಆ್ಯಡ್ಸ್ಗೆ ಸೆಲೆಕ್ಟ್ ಮಾಡ್ತಾರೆ. ಸೊ ಇವನ್ನ ತುಂಬ ಇಷ್ಟಪಟ್ಟಿದ್ದಾರೆ ಅವರು. ಸೊ ನೋಡೋಣ ಅಂತಂದು ಹೇಳಿ ಬಂದಿದ್ದೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.